ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟದ ನಿರ್ವಹಣೆ ಅತ್ಯಂತ ಮಹತ್ವದ್ದಾಗಿದೆ, ಏಕೆಂದರೆ ಈ ಹವಾಮಾನದಲ್ಲಿ ನೀರಿನ ಕೊರತೆಯಿಂದ ಹಾಗೂ ಹೆಚ್ಚಿನ ತಾಪಮಾನದಿಂದ ಬೆಳೆ ಹಾನಿಯಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಮಾಡಲು ಚಟುವಟಿಕೆಗಳನ್ನು ಹೀಗೆ ವಿಭಜಿಸಬಹುದು. ಒಂದು. ನೀರಾವರಿ ವ್ಯವಸ್ಥೆ. ಬೇಸಿಗೆಯಲ್ಲಿ ಅಡಿಕೆ ಗಿಡಗಳಿಗೆ ಅವಶ್ಯಕ ನೀರನ್ನು ಸರಿಯಾಗಿ ಒದಗಿಸಲು ಡ್ರಿಪ್ ಇರಿಗೇಷನ್ ಅಥವಾ ಫಲಕ ನೀರಾವರಿ, ಬಾಸಿನ್ ಇರಿಗೇಷನ್ ಬಳಸಬಹುದು. ಒಂದು ಗಿಡಕ್ಕೆ ಸರಾಸರಿ ನಲವತ್ತರಿಂದ ಐವತ್ತು ಲೀಟರ್ ನೀರು ಎರಡರಿಂದ ಮೂರು ದಿನಕ್ಕೆ ಒಮ್ಮೆ ಒದಗಿಸುವುದು ಉತ್ತಮ. ಬೆಳಗಿನ ಬೇಗ ಅಥವಾ ಸಂಜೆ ವೇಳೆ ನೀರಾವರಿ ನೀಡುವುದು ಒಳ್ಳೆಯದು. ಎರಡು. ಮಲ್ಚಿಂಗ್, ಮಣ್ಣಿನ ತೇವಾಂಶ ಉಳಿಸಿಕೊಳ್ಳುವುದು. ಗಿಡದ ಚಿಲ್ಲೆಗಳ ಬಳಿ ಒಣ ಎಲೆಗಳು, ತೆಂಗಿನ ತೊಳೆ, ಗಡ್ಡಸಾಲು ಎಲೆ ಅಥವಾ ಪ್ಲಾಸ್ಟಿಕ್ ಶೀಟ್ಸ್ ಅನ್ನು ಹಾಸಿ, ಇದು ಮಣ್ಣಿನ ತೇವಾಂಶ ಉಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಜಾಡು ಗಿಡಗಳು ಮತ್ತು ಕೊಳಕು ಹುಲ್ಲು ಬೆಳೆಯುವುದನ್ನು ತಡೆಯಬಹುದು. ಮೂರು. ಸುರಕ್ಷೆ ಹಾಗೂ ಆರೈಕೆ. ಸೂರ್ಯನ ತೀವ್ರತೆಯಿಂದ ಗಿಡಗಳನ್ನು ರಕ್ಷಿಸಲು. ಒಂದು. ಗಿಡದ ಚಿಲ್ಲೆಯ ಸುತ್ತಲೂ ಶೇಡ್ ನೆಟ್ ಬಳಸಬಹುದು. ಎರಡು. ಗಿಡಗಳಿಗೆ ನೀರು ನೀಡುವ ಬಳಿಕ ತಕ್ಷಣವೇ ನಾಳೆ ಅಥವಾ ಹಾಸುಮಣ್ಣು ಹಾಕುವುದು ತೇವಾಂಶ ಕಾಪಾಡುತ್ತದೆ. ಕೀಟ ಮತ್ತು ರೋಗ ನಿಯಂತ್ರಣ. ಈ ಕಾಲದಲ್ಲಿ ಎಲ್ಲಿ ಹುಳು, ರೊಟ್ಟು ರೋಗ ಇತ್ಯಾದಿ ಕಾಣಿಸಬಹುದು. ಖಾಸಗಿ ಸಲಹೆ ಪಡೆಯುವುದರ ಮೂಲಕ ಕೀಟನಾಶಕ ಅಥವಾ ಫಂಗಿಸೈಡ್ ಬಳಸುವುದು. ನಾಲ್ಕು. ಪೋಷಕಾಂಶ ನಿರ್ವಹಣೆ. ಬೇಸಿಗೆ ಶುರುವಾದಾಗ ಗಿಡಗಳಿಗೆ ಸೂಕ್ತ ಪ್ರಮಾಣದಲ್ಲಿ ಕಾಂಪೋಸ್ಟ್, ಹಸಿರು ಹೊಡೆಯ ಮಣ್ಣು ಅಥವಾ ಸಾವಯವ ರಸಗೊಬ್ಬರವನ್ನು ಬಳಸಿ. ಪೊಟ್ಯಾಷಿಯಂ ಹಾಗೂ ಹಾರ್ಮೋನ್ ಸ್ಪ್ರೇ ಮಾಡುವುದು ಫೋಟೋಸಿಂಥೆಸಿಸ್ ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಐದು. ಮರರ ನುರಿತ ಪರಿಶೀಲನೆ. ಒಣದಾಳಿ ಅಥವಾ ಚಿಕ್ಕ ಕೊಂಬೆಗಳನ್ನು ಕತ್ತರಿಸುವುದು ಗಿಡದ ಆರೋಗ್ಯ ಕಾಪಾಡಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ನೆಲದ ಸುತ್ತಲೂ ನೀರು ಸಂಗ್ರಹಿಸಲು ಮಣ್ಣಿನ ತಿರುವು ಮಾಡಬಹುದು. ಆರು. ಪರಿಸರ ನಿರ್ವಹಣೆ. ತೋಟದಲ್ಲಿ ಬಿಸಿಲು ಕಡಿಮೆ ಮಾಡುವುದಕ್ಕಾಗಿ ನೆರಳು ಕೊಡಬಹುದಾದ ಗಿಡಗಳನ್ನು ಬೆಳೆಸಲು ಪ್ರೋತ್ಸಾಹಿಸುವುದು. ಜಲ ಸಂಗ್ರಹಣೆಗಾಗಿ ಚಿಕ್ಕ ಚಿಕ್ಕ ಬಾವಿ ಅಥವಾ ತಾಂತ್ರಿಕ ನೀರು ಸಂಗ್ರಹ ವ್ಯವಸ್ಥೆ ಒದಗಿಸಬಹುದು. ಈ ಕ್ರಮಗಳ ಮೂಲಕ ಬೇಸಿಗೆ ಸಮಯದಲ್ಲಿ ಅಡಿಕೆ ತೋಟದ ಉತ್ತಮ.